ನಮಸ್ಕಾರ ಸ್ನೇಹಿತರೆ, ಸಂಸಾರಗಳಲ್ಲಿ ಕಲಹ, ಸಣ್ಣ ಸಣ್ಣ ಜಗಳಗಳು, ಮನಸ್ತಾಪಗಳು, ಆ ಹೊಂದಾಣಿಕೆ ಇಲ್ಲ, ಅನ್ಯೋನ್ಯತೆ ಇಲ್ಲ, ಇಂಥ ಪ್ರಕರಣಗಳು ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚು ಕಂಡುಬರ್ತಿದೆ. ಮೊಬೈಲ್ ಬಂದ ನಂತರ, ಇಂಟರ್ನೆಟ್ ಬಂದ ನಂತರ ಇನ್ನೂ ಹೆಚ್ಚಾಗಿದೆ. ಆ ಮೊಬೈಲ್ಗೋಸ್ಕರನೇ, ಇಂಟರ್ನೆಟ್ಗಳಿಂದನೇ ಅನೇಕ ರೀತಿಯಾದಂಥ ಜಗಳಗಳಾಗಿ ಇಬ್ಬರು ಬೇರೆ ಬೇರೆ ಆದವರು, ಅದೆಷ್ಟೋ ಸಂಸಾರಗಳು ಒಡೆದು ಹೋಗೋದು ಉದಾಹರಣೆಗಳು ಇದೆ. ಪ್ರತಿಯೊಬ್ಬರ ಮನೆಯಲ್ಲೂ ಈ ಸಮಸ್ಯೆ ಇದ್ದಿದ್ದೆ. ಆ ಸಮಸ್ಯೆಗೆ ಕಾರಣ ಏನು, ಅದರ ಹಿನ್ನೆಲೆ ಏನು, ಅದರ ಒಳಗೆ ಆ ಸಮಸ್ಯೆಗಳಿಗೆ, ಆ ಕಲಹಗಳಿಗೆ ಒಳಗಾದವರು ಅನೇಕ ಜನರು ಅನೇಕ ರೀತಿಯಾದಂಥ ಖಿನ್ನತೆಗೆ ಒಳಗಾಗಿ ಬೇರೆ ಬೇರೆ ರೀತಿಯಾದಂಥ ದುಶ್ಚಟಗಳಿಗೆ ಒಳಗಾದವರಿದ್ದಾರೆ, ಸಾವಿಗೆ ಶರಣಾದವರಿದ್ದಾರೆ, ಮನೆ ಬಿಟ್ಟು ಓಡಿ ಹೋದವರಿದ್ದಾರೆ, ಇಲ್ಲ ಇಬ್ಬರೂ ಕೂಡ ದೂರ ದೂರವೇ ಆದವರು ಇದ್ದಾರೆ. ಈ ಪ್ರತಿ ಅನೇಕ ಜನರ ಮನೆಯಲ್ಲಿ ಇಂಥದ್ದು ನಡೀತಿರುತ್ತೆ. ಕೆಲವೊಬ್ಬರು ಹೇಳ್ಕೊಳ್ತಾರೆ, ಕೆಲವೊಬ್ಬರು ಹೇಳ್ಕೊಳ್ಳಲ್ಲ. ಆದರೆ ಒಂದು ಮಹಿಳೆ ಅವರ ಮನೆಯಲ್ಲೂ ಕೂಡ ಇಂಥ ಅನೇಕ ರೀತಿಯಾದಂಥ ಸಣ್ಣ ಸಣ್ಣ ವಿಷಯಕ್ಕೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಕಲಹಗಳು ಇದೆಲ್ಲ ನಡೀತಿತ್ತು. ಒಬ್ಬರು ಸ್ವಾಮೀಜಿ ಹತ್ರ ಬಂದರು. ಆ ಮಹಿಳೆ ಸ್ವಾಮೀಜಿ ಹತ್ರ ಬಂದ ನಂತರ ಸ್ವಾಮೀಜಿ ಹತ್ರ ವಿವರಣೆ ಕೊಟ್ ಕೇಳಿದ್ರು, ಈ ರೀತಿ ಮನೆಯಲ್ಲಿ ನೆಮ್ಮದಿ ಇಲ್ಲ, ಮನಃಶಾಂತಿ ಇಲ್ಲ, ಸಣ್ಣ ಸಣ್ಣ ವಿಚಾರಕ್ಕೂ ಜಗಳಗಳು ನಡೀತಿದೆ, ಆ ಹೊಂದಾಣಿಕೆ ಇಲ್ಲ, ಏನು ಮಾಡೋದಂತ ಗೊತ್ತಾಗ್ತಿಲ್ಲ, ಸಾಯ್ಬೇಕನ್ನಿಸ್ತಿದೆ, ಇಲ್ಲ ಮನೆ ಬಿಟ್ಟು ಹೋಗ್ಬೇಕನ್ನಿಸ್ತಿದೆ, ಈ ರೀತಿ ಕೆಟ್ಟ ಯೋಚನೆಗಳು ಬರ್ತಿದೆ ಅನ್ನೋ ವಿಚಾರಗಳನ್ನು ಆ ಸ್ವಾಮೀಜಿ ಹತ್ರ ಈ ಮಹಿಳೆ ವಿವರಣೆ ಕೊಡ್ತಾಳೆ. ಆ ಸ್ವಾಮೀಜಿ ಕೇಳ್ತಾರೆ, ಯಾವ ವಿಚಾರಕ್ಕೆ ಜಗಳಗಳು ಬರುತ್ತೆ ಅಂತ. ಪ್ರತಿಯೊಂದಕ್ಕೂ ಸಣ್ಣ ಸಣ್ಣ ಪ್ರತಿಯೊಂದಕ್ಕೂ ಸಣ್ಣ ಸಣ್ಣದಾಗಿ ಪ್ರಾರಂಭವಾಗುತ್ತೆ ಜಗಳ. ಆ ಸಣ್ಣ ಸಣ್ಣದಾಗಿ ಜಗಳ ಪ್ರಾರಂಭವಾದಾಗ ಅದು ಸ್ವಲ್ಪ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ, ಮತ್ತು ಮೂರು ದಿನ ನಾಲ್ಕು ದಿನ ಮನೆಯಲ್ಲಿ ಮಾತುಕತೆ ಇಲ್ಲದೆ ರೀತಿಯವರೆಗೂ ಕೂಡ ಹೋಗುತ್ತೆ ಅನ್ನೋದನ್ನು ಆ ವಿವರಣೆಯನ್ನು ಆ ಮಹಿಳೆ ಆ ಸ್ವಾಮೀಜಿಗೆ ಹೇಳ್ತಾರೆ. ಹೇಗಾದರೂ ಮಾಡಿ ನನ್ನ ಫ್ಯಾಮಿಲಿಯನ್ನು ನಾನು ಸರಿ ಮಾಡಿಸ್ಬೇಕು, ಆ ಸಂತೋಷ ನೆಮ್ಮದಿ ನಮ್ಮ ಮನೆಗೆ ನಮ್ಮ ಮನೇಲಿ ಮತ್ತೆ ಬೇಕು ಅನ್ನೋದನ್ನು ಹೇಳ್ತಾರೆ. ಇದಕ್ಕೆ ಏನು ಬೇಕಾದ್ರೆ ನಾನು ಮಾಡೋಕ್ಕೆ ಸಿದ್ಧವಿದ್ದೀನಿ, ನೀವು ಏನು ಹೇಳ್ತೀರೋ ಅದನ್ನು ನಾನು ಮಾಡೋಕ್ಕೆ ಸಿದ್ಧವಿದ್ದೀನಿ, ನನಗೆ ನನ್ನ ಫ್ಯಾಮಿಲಿಯಲ್ಲಿ ನೆಮ್ಮದಿ ಬೇಕು ಅಂತ ಹೇಳ್ತಾರೆ. ಆ ಸ್ವಾಮೀಜಿ ಕೇಳ್ತಾರೆ, ಏನು ಮಾಡೋಕ್ಕೂ ನೀನು ರೆಡಿ ಇದೆಯಾ, ಸಿದ್ಧ ಇದೆಯಾ? ಹಾಂ ಹೌದು, ನಾನು ಏನು ಬೇಕಾದರೂ ಮಾಡೋಕ್ಕೆ ಸಿದ್ಧವಿದ್ದೀನಿ. ಕಾಡಿಗೆ ಹೋಗಿ ಹುಲಿಯ ಮೀಸೆಯನ್ನು ತರುವಂತಹ ಸಂದರ್ಭ ಬರುತ್ತೆ, ಅದಕ್ಕೂ ನೀನು ಸಿದ್ಧ ಇದೆಯಾ? ಅದನ್ನು ತರಕ್ಕಾಗುತ್ತಾ ನಿನ್ನಿಂದ? ನನ್ನ ಸಂಸಾರ ಸರಿ ಆಗುತ್ತೆ ಅಂದರೆ ಖಂಡಿತವಾಗಿಯೂ ನಾನು ಕಾಡಿಗೆ ಹೋಗಿ ಆ ಹುಲಿಯ ಮೀಸೆಯನ್ನು ತರ್ತೀನಿ ಅಂತ ಆ ಮಹಿಳೆ ಹೇಳ್ತಾರೆ. ಸರಿ ಆಯಿತು, ನಿನ್ನಿಂದ ಎಷ್ಟು ದಿನ ಬೇಕು ನೀನು ತಕೋ, ತಕೊಂಡ ನಂತರ ಆ ಹುಲಿಯ ಮೀಸೆ ತಗೊಂಡು ನನ್ನ ಹತ್ರ ಬಾ ಅಂತ ಆ ಸ್ವಾಮೀಜಿ ಹೇಳ್ತಾರೆ. ಮನೆಗೆ ಬಂದಳು, ಒಬ್ಬಳೇ ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ಲು. ಮತ್ತೆ ರಾತ್ರಿ ಗಂಡ ಬಂದ ಸಣ್ಣ ಸಣ್ಣ ವಿಚಾರಕ್ಕೆ ಜಗಳ, ಈ ಜಗಳ ನಿರಂತರವಾಗಿ ನಡೀತಿರುತ್ತೆ. ಆ ಜಗಳದ ಜೊತೆಗೆ ಈ ಯೋಚನೆ ಕೂಡ ಅವಳಲ್ಲಿ ಬರುತ್ತೆ, ಹೇಗಾದರೂ ಮಾಡಿ ಕಾಡಿಗೆ ಹೋಗಬೇಕು, ಯಾವ ರೀತಿ ಆ ಹುಲಿಯ ಮೀಸೆಯನ್ನು ತರೋದು, ಈ ರೀತಿಯಾದ ಯೋಚನೆಗಳು ಹೋಗುತ್ತೆ. ಪ್ರಯತ್ನಪಟ್ಟು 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 ಕೊನೆಗೆ ಆ ಹುಲಿಯ ಮೀಸೆಯನ್ನು ಅವಳು ತರ್ತಾಳೆ. ತಂದು ಸ್ವಾಮೀಜಿ ಹತ್ರ ನೀಡ್ತಾಳೆ. ಸ್ವಾಮಿ, ಆ ಹುಲಿಯ ಮೀಸೆಯನ್ನು ತಂದರೆ ನೀವು ನನ್ನ ಕುಟುಂಬದಲ್ಲಿ ನೆಮ್ಮದಿ ಶಾಂತಿ ಬರುತ್ತೆ ಅಂತ ಹೇಳಿದ್ರಲ್ಲ, ಆ ಹುಲಿಯ ಮೀಸೆಯನ್ನು ತಂದಿದ್ದೀನಿ, ತಗೊಳ್ಳಿ ಸ್ವಾಮೀಜಿ ಅಂತ ಹೇಳ್ತಾಳೆ. ಆಗ ಸ್ವಾಮೀಜಿ ಹೇಳ್ತಾರೆ, ಹುಲಿ ಮನುಷ್ಯರನ್ನ ನೋಡಿದ ಕೂಡಲೇ ತಿಂದ್ಬಿಡುತ್ತೆ, ದಾಳಿ ಮಾಡುತ್ತೆ. ಅಂಥದ್ರಲ್ಲಿ ಆ ಹುಲಿಯ ಮೀಸೆಯನ್ನು ನೀವು ಹೇಗೆ ತಂದೆ, ಇದಕ್ಕೆ ಯಾವ ರೀತಿಯಾದಂಥ ಪ್ರಯತ್ನ ಪಟ್ಟೆ ಅಂತ ಆ ಸ್ವಾಮೀಜಿ ಹೇಳ್ತಾರೆ. ಅದಕ್ಕೆ ಆ ಮಹಿಳೆ ಹೇಳ್ತಾಳೆ, ದಿನದಿಂದ ದಿನಕ್ಕೆ ಆ ಹುಲಿಯೇ ಹುಲಿ ಹುಲಿ ಹುಲಿಗೆ ನಾನು ತುಂಬ ಸನಿಹ ಆಗ್ತಾ ಹೋದೆ, ಅದಕ್ಕೆ ತುಂಬ ಪ್ರೀತಿಯನ್ನು ಕೊಟ್ಟೆ, ಅದಕ್ಕೆ ನನ್ನ ಮೇಲೆ ನಂಬಿಕೆ ಬರೋ ರೀತಿಯಲ್ಲಿ ನಾನು ಅದರ ಜೊತೆಗೆ ಪ್ರೀತಿಯಿಂದ ನಡ್ಕೊಂಡೆ. ಹಂತ ಹಂತ ಹಂತವಾಗಿ ಆ ಹುಲಿ ನನ್ನ ಮೇಲೆ ಸಂಪೂರ್ಣವಾಗಿ ನಂಬಿಕೆ ಬಂತು. ನಾನು ಅದರ ಹತ್ರ ಹೋದಾಗಲೂ ಅದು ನನಗೆ ಏನೂ ಮಾಡಲಿಲ್ಲ. ಆ ನಂಬಿಕೆಯನ್ನು ಪಡೆದ ನಂತರ ಆ ಪ್ರೀತಿಯಿಂದ ಅದರ ಮುಖದ ಆ ಮೀಸೆಯನ್ನು ನಾನು ತೆಗೆದೆ ಅಂತ ಹೇಳ್ತಾರೆ. ಅದಕ್ಕೆ ಸ್ವಾಮೀಜಿ ಹೇಳ್ತಾರೆ, ಒಂದು ಮೃಗ ಅದು ಹುಲಿ, ಅದರ ಜೊತೆಗೆ ನೀನು ಉತ್ತಮ ರೀತಿಯಾದಂತಹ ಸಂಬಂಧ ಇಟ್ಕೊಂಡು ಒಳ್ಳೆ ರೀತಿಯಲ್ಲಿ ನಡವಳಿಕೆಯಿಂದ ಇದ್ದು ಆ ಮೀಸೆಯನ್ನು ತಂದೆಯಲ್ಲ, ಇದೇ ರೀತಿ ಈ ಪ್ರಯತ್ನವನ್ನು ನಿನ್ನ ಸಂಸಾರದೊಳಗೆ ನಿನ್ನ ಗಂಡನ ಜೊತೆ ಆಗಿರ್ಬೋದು, ಅತ್ತೆ ಜೊತೆ ಆಗಿರ್ಬೋದು, ಮಾವನ ಜೊತೆ ಆಗಿರ್ಬೋದು, ನಿನ್ನ ಮನೆಯೊಳಗೆ ಈ ಪ್ರಯೋಗವನ್ನು ನೀನು ಮಾಡಿದರೆ ನೀನು ನನ್ನ ಹತ್ರ ಬರ್ತಾ ಇರಲಿಲ್ಲ ಅಂತ ಹೇಳಿದ್ರು. ಆ ವಿಷಯ ಆ ಮಹಿಳೆಗೆ ತಲೆಗೆ ಹೋದ ಕೂಡಲೇ, ಆ ಸ್ವಾಮೀಜಿಗೆ ಹೇಳಿದ ಕೂಡಲೇ ಟನ್ ಅಂತ ಆ ಫ್ಲ್ಯಾಶ್ ಆದ ಕೂಡಲೇ ಹತ್ತು ನಿಮಿಷ ಕೂತ್ಕೊಂಡು ಒಬ್ಬಳೇ ಆ ಮಹಿಳೆ ಹತ್ತು. ಕಾರಣ, ಆ ಒಂದು ಕೊರತೆ ನನ್ನಲ್ಲೂ ಇದೆ, ನನ್ನಿಂದನೂ ತಪ್ಪಾಗಿದೆ ಅನ್ನುವ ಅರಿವು ಅವಳಿಗೆ ರಿಯಲೈಸ್ ಆಯಿತು. ಇಲ್ಲಿ ಹೆಣ್ಣೇ ಇರಲಿ ಗಂಡೇ ಇರಲಿ, ಆ ರಿಯಲೈಸ್ ಆಗೋದು ತುಂಬ ಮುಖ್ಯ ಸ್ನೇಹಿತರೆ. ಮನೆಯಲ್ಲಿ ಕಲಹಗಳು ಬರೋದು ಸಹಜ. ಯಾಕೆ ಬರುತ್ತೆ ಅಂದರೆ, ಒಂದೇ ಸಲಕ್ಕೆ ಯಾರು ನಮಗೆ ಇಷ್ಟ ಆಗದೆ ಹೋಗಲ್ಲ, ಇಷ್ಟ ಆಗದೆ ಹೋಗಲ್ಲ. ಅವರು ಮಾಡುವಂಥ ಸಣ್ಣ ಸಣ್ಣ ತಪ್ಪುಗಳು, ಆ ತಿದ್ದಿಕೊಳ್ಳದೆ ಪದೇ ಪದೇ ಮಾಡುವಂತಹ ತಪ್ಪುಗಳು, ಈ ತಪ್ಪಿನಿಂದ ಸಣ್ಣ ಸಣ್ಣ ತಪ್ಪಿನಿಂದ ಅಂತಂತ ದೊಡ್ಡ ದೊಡ್ಡವಾಗಿ ದೊಡ್ಡ ರೀತಿಯಲ್ಲಿ ಜಗಳಗಳು ಬೆಳೀತಾ ಹೋಗುತ್ತೆ. ಆ ಸಣ್ಣ ತಪ್ಪುಗಳನ್ನು, ಆ ತಪ್ಪುಗಳು ಆಗುತ್ತೆ ಅನ್ನುವಾಗ ನಮಗೆ ನಾವೇ ಅದನ್ನು ತಿದ್ದಿಕೊಂಡಾಗ ಇಬ್ಬರಲ್ಲೂ ಕೂಡ, ಗಂಡನಲ್ಲಾಗಿರ್ಬೋದು, ಹೆಂಡತಿಯಲ್ಲಾಗಿರ್ಬೋದು, ಅತ್ತೆಯಲ್ಲಾಗಿರ್ಬೋದು, ಮಾವನಲ್ಲಾಗಿರ್ಬೋದು, ಅಜ್ಜ ಅಜ್ಜಿ ಯಾರೇ ಆಗಿರ್ಬೋದು, ಸಮ ಸಮುದಾಯದಲ್ಲಿ ಸಮಾಜದಲ್ಲಿ ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರಿಗೂ ಅನ್ವಯ ಆಗೋ ರೀತಿಯಲ್ಲಿ ಈ ವಿಚಾರವನ್ನು ಹೇಳಿಕೆ ನೀಡ್ತಿದ್ದೀನಿ. ಯಾರೇ ಆಗಿರ್ಬೋದು, ಸಣ್ಣ ಸಣ್ಣ ತಪ್ಪುಗಳು ನಮ್ಮಿಂದ ತಪ್ಪಾಗಿದೆ ಅಂತ ಇನ್ನೊಬ್ರು ನಮಗೆ ಸೂಚಿಸ್ಬೋದಿಲ್ಲ, ನಮಗೇ ಅರಿವಾಗ್ಬೋದು. ಆ ನಮಗೆ ಅರಿವಾದಾಗ ಇನ್ನೊಬ್ರು ನಮಗೆ ಸೂಚಿಸಿದಾಗ ಆ ತಪ್ಪನ್ನು ಪದೇ ಇನ್ನೂ ಪದೇ ಪದೇ ಆಗದ ರೀತಿಯಲ್ಲಿ ಮರಳಿ ಆ ತಪ್ಪುಗಳು ನಡೆಯದ ರೀತಿಯಲ್ಲಿ ನಡವಳಿಕೆಗಳನ್ನು ಇಬ್ಬರು ಕೂಡ ಮನೇಲಿರೋರು ಎಲ್ಲರೂ ಕೂಡ ಬದಲಾವಣೆ ಮಾಡಿಕೊಂಡಾಗ, ಒಬ್ಬರು ಇನ್ನೊಬ್ಬರಿಗೆ ಸಣ್ಣ ಸಣ್ಣ ವಿಚಾರದಲ್ಲಿ ಬಿಟ್ಟು ಕೊಡುವಂಥ ಗುಣಗಳನ್ನು ಹೊಂದಿದಾಗ, ಒಂದ್ಸಲ ಇವ್ರು ಬಿಟ್ಕೊಡ್ಬೇಕು, ಒಂದ್ಸಲ ಅವ್ರು ಬಿಟ್ಕೊಡ್ಬೇಕು. ಒಂದು ಸಲ ಇವರು ಬಿಟ್ಟು ಕೊಟ್ಟರೆ ಆ ಬಿಟ್ಟು ಕೊಟ್ಟದಂಥ ಮನವರಿಕೆ ಅವ್ರಿಗಾಗುತ್ತೆ, ಓ ಅವ್ರು ಬಿಟ್ಕೊಡ್ತಾರೆ ನಾವು ಬಿಟ್ಕೊಡ್ಬೇಕಂತ ಇವರು ಒಂದ್ಸಲ ಬಿಟ್ಕೊಡ್ತಾರೆ. ಈ ಬಿಟ್ಟು ಕೊಡೋದು ನಾನೊಂದ್ಸಲ ನೀನೊಂದ್ಸಲ ನಾನೊಂದ್ಸಲ ನೀನೊಂದ್ಸಲ, ಇಬ್ಬರು ಕೂಡ ಆ ಬಿಟ್ಟು ಕೊಡುವುದನ್ನು ಒಂದು ಮನೋಭಾವನೆಗೆ ಬಂದಾಗ ಆಟೋಮೆಟಿಕ್ಕಾಗಿ ಆ ಸಣ್ಣ ಸಣ್ಣ ಕಲಹಗಳಾಗಿರ್ಬೋದು, ಗಲಾಟೆಗಳಾಗಿರ್ಬೋದು, ಇದು ಯಾವುದು ಕೂಡ ಮನೆಯಲ್ಲಿ ನಡೆಯಲ್ಲ ಸ್ನೇಹಿತರೆ. ಯಾವುದೇ ಒಂದು ಒಂದು ಜಗಳ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ ಅಂದಾಗ ಆ ದೊಡ್ಡ ಮಟ್ಟದ ಜಗಳ ಪ್ರಾರಂಭ ಆಗಿರೋದು ಯಾವುದೇ ಒಂದು ಸಣ್ಣ ವಿಚಾರಕ್ಕೆ ಆಗಿರುತ್ತೆ. ಯಾವುದೇ ಒಂದು ಸಣ್ಣ ವಿಚಾರ, ಆ ಸಣ್ಣ ವಿಚಾರ ದೊಡ್ಡದಾಗಿ ಬೆಳೆದು ದೊಡ್ಡ ಜಗಳಗಳು ಆಗುವುದನ್ನು ನಾವು ನೋಡ್ತೀವಿ. ಆ ದೊಡ್ಡ ಜಗಳ ಆಗುವುದಕ್ಕೆ ಕಾರಣವಾದಂಥ ಆ ಸಣ್ಣ ವಿಚಾರವನ್ನು ಸಣ್ಣದರಲ್ಲೇ ಅದನ್ನು ಮುಗಿಸಿದಾಗ, ಮತ್ತೆ ಪದೇ ಪದೇ ಅದು ಆ ಸಣ್ಣ ವಿಚಾರಗಳು ನಡೆದೇ ಇದ್ದಾಗ ಯಾವ ಸಮಾಜದಲ್ಲಾಗಿರ್ಬೋದು, ಯಾವ ಕುಟುಂಬದಲ್ಲಾಗಿರ್ಬೋದು, ಯಾವ ಮನೆಯಲ್ಲಾಗಿರ್ಬೋದು, ಯಾವ ವ್ಯಕ್ತಿಗಳ ನಡುವೆ ಆಗಿರ್ಬೋದು, ಯಾವುದೇ ರೀತಿಯಾದಂಥ ಘರ್ಷಣೆಗಳು, ಜಗಳಗಳು ನಡೆಯಲ್ಲ ಸ್ನೇಹಿತರೆ. ಆ ಅನ್ಯೋನ್ಯತೆ ಬೆಳೆಯುತ್ತೆ. ಒಂದು ಹೆಜ್ಜೆ ನಾವು ಹಿಂದೆ ಬರಬೇಕು, ಒಂದು ಹೆಜ್ಜೆ ಅವರು ಮುಂದೆ ಹೋಗಬೇಕು. ಇಬ್ಬರೂ ಕೂಡ ನಾನೊಂದು ಹೆಜ್ಜೆ ಬರ್ತೀನಿ, ನೀನೊಂದು ಹೆಜ್ಜೆ ಬಾ, ಆ ರೀತಿ ಸಣ್ಣ ಸಣ್ಣ ವಿಚಾರಗಳಲ್ಲಿ ಒಬ್ರಿಗೊಬ್ಬರು ಅನುಸರಿಸ್ಕೊಂಡು ಹೋದಾಗ ನಿಜವಾಗೂ ಜೀವನದಲ್ಲಿ ಉತ್ತಮವಾದಂಥ ಜೀವನವನ್ನು ಸವಿಬೋದು. ಯಾಕೆ ಈ ವಿಚಾರವನ್ನು ಹೇಳ್ತಿದ್ದೆ ಅಂದರೆ, ನಮ್ಮ ಭಾರತದಲ್ಲಿ ವಿಚ್ಛೇದನ ಕೇಸ್ಗಳಲ್ಲಿ ನಾವು ಕೇವಲ ಒಂದು ಪಾಯಿಂಟ್ ಒಂದು ಪರ್ಸೆಂಟ್ ಅಷ್ಟು ಪರ್ಸೆಂಟೇಜ್ ಇದ್ವಿ. ಆದರೆ ಇವತ್ತು ಅರುವತ್ತು ಪರ್ಸೆಂಟ್ ಏರಿಕೆಯಾಗಿ ಅರುವತ್ತು ಒಂದು ಪರ್ಸೆಂಟ್ಗೆ ನಾವು ಕಾಲಿಟ್ಟಿದ್ದೇವೆ ಸ್ನೇಹಿತರೆ. ಇದು ತುಂಬ ವಿಪರ್ಯಾಸದ ವಿಚಾರ. ಈ ರೀತಿಯ ಸಣ್ಣ ಸಣ್ಣ ಕಲಹಗಳಿಂದ ಯಾರೂ ದೂರ ಆಗದೇ ಇರಲಿ. ಈ ಈ ರೀತಿ ಸಣ್ಣ ಸಣ್ಣ ವಿಚಾರಗಳಿಂದ ಯಾರ ಮನೆಯಲ್ಲೂ ಕೂಡ ಆ ಸಂತೋಷ ನೆಮ್ಮದಿಗಳು ಹಾಳಾಗದೇ ಇರಲಿ ಅನ್ನೋದೇ ನನ್ನ ಉದ್ದೇಶವಾಗಿತ್ತು. ಇಂಥ ಅನೇಕ ಉತ್ತಮವಾದ ವಿಚಾರಗಳನ್ನು ಈ ಚಾನಲ್ ಮೂಲಕ ನಿಮಗೆ ತಿಳಿಸ್ತಾ ಬರ್ತೀನಿ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ದಿನಗಳಲ್ಲಿ ಇನ್ನೊಂದು ಉತ್ತಮವಾದ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.